ಥೈಲ್ಯಾಂಡ್ ಹೋಗಿದ್ರು ಪೂರ್ತಿ ಟೀಮ್ ಶೂಟಿಂಗ್ ಮಾಡಕ್ಕೆ ಅಷ್ಟೇ ಹಾ ಹೋದ ಅವ್ರು ಆಮೇಲೆ ಕೊಟ್ಟೇರ್ಲಿಲ್ಲ ನನ್ಗೆ ಅಲ್ವರ್ಗೂ ಕರೆಕ್ಟ್ ಟಚ್ ಅಲ್ಲಿ ಇದ್ದ ನೆಟ್ವರ್ಕ್ ಇಲ್ಲ ಏನೇನೋ ಹೇಳಿದ್ರ ನಿಮ್ಗೆ ಬಂದ್ಮೇಲೆ ಗೊತ್ತಾಗಿದ್ರೆ ಎಲ್ಲ ನೆಟ್ವರ್ಕ್ ಇರ್ಲಿಲ್ಲ ಅಂತ ಹಾ ಓ ಓಕೆ ನೀವ್ ನಂಬತ್ರ ಏನ್ ಮಾಡೋದು ಬೇರೆ ವಿಧಿ ಇಲ್ವಲ್ಲ ಯಾರು ಇವರಲ್ಲಿ ಇನ್ಕಾಪ್ನಿಟ್ ಆಗಿ ಯಾರು ಹಾ ಅಭಿಜಿತ್ ಅಭಿಜಿತ್ ಮಹಿ ಅಯ್ಯೋ ಡೈರೆಕ್ಟರ್ ಇದರಲ್ಲ ವಾಟ್ ಈಸ್ ದಿಸ್ ಪಾಪ ಯೋಗಿ ಹೆಸರು ದಿಗಂತ ಹೆಸರು ಹೇಳ್ತಾರ ಅಂದ್ರೆ ಅಭಿಜಿತ್ ಮಹೇಶ್ಗೆ ಇವರಿಬ್ರು ಟಚ್ ಅಲ್ಲಿ ಅವ್ರ ಇವ್ರು ನೋಡುತ್ತಿದ್ರು ಇವ್ರು ಅವ್ರು ನೋಡುತ್ತಿದ್ರು ನೀವ್ ಎಲ್ರು ನೋಡುತ್ತಿದ್ರಿ ಅಂತೂ ಈ ಸಿನಿಮಾ ಇವಾಗ ಜನ ಹುಡ್ಕೊಂಡ್ ಹುಡ್ಕೊಂಡ್ ಥಿಯೇಟರ್ ಬರ್ತಾರೆ ವೆರಿ ಸೂನ್ ಸೋ ಹೇಳಿ ಇಟ್ಸ್ ಅಂಡ್ ಅಬೌಟ್ ಇಟ್ ಎಲ್ರಿಗೂ ನಮಸ್ಕಾರ ಅಭಿಜಿತ್ ಮಹೇಶ್ ನಾನು ನಾನು ಶಾರ್ಟ್ ಫಿಲ್ಮ್ಸ್ ಮಾಡಬೇಕಾದ್ರೆ ನಾನು ಲಚ್ಕಿಲ್ ಗಾಂಧಿ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾಯಿದ್ದೆ ಆವಾಗ ಥ್ರೂ ಅನಿರುದ್ ಕುಲಕರ್ಣಿ ಆ್ಯಂಡ್ ಸುಜಯ್ ರಾಮಯ್ಯ ಅವ್ರ ಥ್ರೂ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು ಆ ಟೈಮಲ್ಲಿ ಆ್ಯಂಡ್ ಆವಾಗ ನಾವು ಸುಮಾರು ಸ್ಕ್ರಿಪ್ಟ್ಸ್ ಮೇಲೆ ಎಲ್ಲ ವರ್ಕ್ ಮಾಡಿದ್ವಿ ಜೊತೆಗೆ ಆ್ಯಂಡ್ ಆ್ಯಸ್ ಅ ರೈಟರ್ ಅದ್ಭುತವಾಗಿರುವಂಥ ಒಬ್ಬ ಟ್ಯಾಲೆಂಟೆಡ್ ರೈಟರ್ ಅಂತ ನಮಗೆ ಪೂರ್ತಿ ತಂಡಕ್ಕೆ ಆವಾಗಲೇ ಗೊತ್ತಿತ್ತು ಆ್ಯಂಡ್ ಕಿರಿಕ್ ಪಾರ್ಟಿಯಲ್ಲಿ ನೀವು ನಗುವಂಥ ಏನೇ ಸಂದರ್ಭ ಬಂದ್ರು ಕ್ರಿಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ ಅದ್ರಲ್ಲಿ ಮಾತ್ರ ಅಲ್ಲ ಇವನ್ ಅವನೇ ಶ್ರೀ ಅಷ್ಟೇ ಇನ್ನೊ ಈ ಒನ್ ಲೈನರ್ಸ್ ಪಂಚ್ ಡೈಲಾಗ್ಸ್ ಎಲ್ಲ ಬರುತ್ತಲ್ಲ ಎಲ್ಲ ಅವ್ರದೇ ಸೋ ಆ್ಯಂಡ್ ನಾನು ಆ್ಯಕ್ಚುಲಿ ಅವನನ್ನು ಬಹಳ ಟೈಮಿಂದ ಫೋರ್ಸ್ ಮಾಡ್ತಾ ಇದ್ದೀನಿ ಅಂದರೆ ಓಕೆ ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಅಂತ ಕೊನೆಗೂ ಎಷ್ಟು ಅವನೇ ಶ್ರೀ ಆಗಿ ಇವಾಗ ಎಷ್ಟು ನಾಲ್ಕು ವರ್ಷ ಆಯ್ತಾ ಟು ತೌಸಂಡ್ ಟ್ವೆಂಟಿ ಫೋರ್ ವರ್ಷ ಆಗ್ತಾ ಬಂತು ನಾ ನಾಲ್ಕು ನಾಲ್ಕೂವರೆ ವರ್ಷ ಆಗ್ತಾ ಬಂತು ಆ್ಯಂಡ್ ಫೈನಲಿ ಹಿ ಎಸ್ ಡೈರೆಕ್ಟೆಡ್ ಅ ಫಿಲ್ಮ್ ಆ್ಯಂಡ್ ಆಯ್ ನನಗೆ ಇನ್ನೂ ಸಿನಿಮಾ ತೋರಿಸಿಲ್ಲ ಮೊನ್ನೆನೋ ಶೋ ಆಗ್ತೀನಿ ಅಂತ ಹೇಳಿ ತಿರ್ಗಾ ಅರೇಂಜ್ ಆಗಿಲ್ಲ ಫೈನಲಿ ಸೊ ಇವಾಗ ಐ ಥಿಂಕ್ ದಿಸ ಸ್ಯಾಟರ್ಡೆ ಆಲ್ ಬಿ ವಾಚಿಂಗ್ ದ ಫಿಲ್ಮ್ ಆ್ಯಂಡ್ ನೋಡಿದವರೆಲ್ಲ ಅದ್ಭುತವಾಗಿದ್ದಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ ಹಾಗೆ ನೋಡಿದ್ದಾರೆ ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾಯಿದೆ ಸೊ ನಾನು ಅವನಿಗೆ ಇಲ್ಲ ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದಮೇಲೆ ತೋರಿಸು ನನಗೆ ನಾನು ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವ್ನಿಗೆ ಹೇಳ್ತಾ ಇದ್ದೀನಿ ಸೊ ಐ ಆಮ್ ಈಗಲಿ ವೇಟಿಂಗ್ ಟು ವಾಚ್ ದ ಫಿಲ್ಮ್ ಐ ಆಮ್ ಶ್ಯೂರ್ ಇಟ್ಸ್ ಗೋಯಿಂಗ್ ಟು ಬಿ ಲಾಫ್ ರೈಟ್ ಬಿಕಾಸ್ ಅವನ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರೆ ಒಂದು ಹತ್ತು ಪಂಚ್ ಡೈಲಾಗ್ ಹೊಡೆದಿರ್ತಾನೆ ಅಷ್ಟೊತ್ತಿಗೆ ಸಿನಿಮಾದಲ್ಲಿ ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ಅಷ್ಟೇ ಐ ಆಮ್ ಶೂರ್ ದಿಗಂತ್ ಆ್ಯಂಡ್ ಮಾದ ಇಬ್ಬರು ದಿಗಂತ ನಾನು ಐ ಥಿಂಕ್ ವಾಟ್ ನಮ್ಮ ಸೆಕೆಂಡ್ ದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನು ಸಿನಿಮಾ ಮಾಡಿದ್ದೆ ಅವಾಗ ಅದರದ್ದು ಪ್ರೀಮಿಯರ್ ಶೋಗೆ ಬಂದಿದ್ದ ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ ನಾನು ಗೇಟ್ ಹತ್ರ ನಿಂತ್ಕೊಂಡು ಅದಿಕ್ಕ ಪಿಕ್ಚರ್ ನೋಡಿದ್ದಾನೆ ಹೆಂಗ ಅನ್ನಿಸ್ತು ಹೆಂಗ ಅನ್ನಿಸ್ತು ಅಂತ ನಂಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದ್ದಿರಲಿಲ್ಲ ಬಟ್ ಯು ನೋ ಐ ಐ ಐ ಲೈಕ್ ಹಿಮ್ ಆ್ಯಸ್ ಅ ಪರ್ಸನ್ ಆ್ಯಂಡ್ मादा ऐ थेरी रीसेंटली नो नन सारी योगी माता सारी सो योगी वेरी रीसेंटली पर्चय आगद आल्क भेटियाल तुम्हें तुम क्लोज आगे बिकॉज आफ् द कई आफ् पर्सन हिईज श्यूर दुनो नंबर योगी इज मई फेवरेट आक्चुअली टू विंक नानु ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು ಯೋಗಿ ಬೇಕು ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರೋಂತಹ ಆ್ಯಕ್ಟರ್ ಬಿಕಾಸ್ ನನಗೆ ಅವರು ಹುಡುಗರಲ್ಲಿ ಮಾಡಿರೋಂತಹ ಪರ್ಫಾರ್ಮೆನ್ಸ್ ಹಂಗೆ ಇನ್ನೂ ಕಣ್ಮಂದೇ ಇದೆ ಅದು ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ ಐ ರಿಲಿ ಫೀಲ್ ದಟ್ ಯು ನೋ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತನೂ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ